ದೀಪಾವಳಿ ಕೇವಲ ಮಹಾಲಕ್ಷ್ಮಿ ಪೂಜೆ ಮಾಡಿದರೆ ಮುಗಿಯುವುದಿಲ್ಲ. ಅದಕ್ಕಿಂತ ಮೊದಲು ದೀಪಾವಳಿಯನ್ನು 4 ದಿನದ ಹಬ್ಬವನ್ನಾಗಿ ಆಚರಣೆ ಮಾಡಲಾಗುತ್ತದೆ. 4 ದಿನದ ಹಬ್ಬದಲ್ಲಿ ಮೊದಲನೆಯ ದಿನ ಬರುವ ಈ ಒಂದು ದಿನವೇ ಜಲಪೂರ್ಣ ತ್ರಯೋದಶಿ, ನೀರು ತುಂಬುವ ಹಬ್ಬ, ನೀರು ತುಂಬುವ ಹಬ್ಬ ಎಂದು ಕರೆಯಲಾಗುತ್ತದೆ. ನೀರು ತುಂಬುವ ಹಬ್ಬದಲ್ಲಿ ಗಂಗೆಗೆ ಹೆಚ್ಚು ಪ್ರಾಮುಖ್ಯತೆ ಇದೆ. ನರಕ ಚತುರ್ದಶಿಯಂದು ಅಭ್ಯಂಜನ ಸ್ನಾನಕ್ಕೆ ಇನ್ನೂ ಹೆಚ್ಚು ಪ್ರಾಮುಖ್ಯತೆ ಇದೆ. ನರಕ ಚತುರ್ದಶಿಯಂದು ಮಾಡುವ ಅಭ್ಯಂಗ ಸ್ನಾನಕ್ಕೆ ತುಂಬ ಪ್ರಾಮುಖ್ಯತೆ ಇದೆ. ನರಕ ಚತುರ್ದಶಿಯಂದು ಮಾಡುವ ಅಭ್ಯಂಗ ಸ್ನಾನ ತುಂಬ ಒಳ್ಳೆಯದು. ಶ್ರೇಯಸ್ಸು, ಸಕಲ ಅಭಿವೃದ್ಧಿ, ಪಾಪಗಳನ್ನು ನಿವಾರಣೆ ಮಾಡಿಕೊಳ್ಳಲಾಗುತ್ತದೆ. ಹಾಗೂ ಯಾರು ಈ ಅಭ್ಯಂಜನ ಸ್ನಾನವನ್ನು ಮಾಡುತ್ತಾರೋ ಅವರಿಗೆ ನರಕದ ದರ್ಶನವೇ ಆಗುವುದಿಲ್ಲವಂತೆ. ಹಾಗಾಗಿ ತಪ್ಪದೇ ನಾವು ಅಭ್ಯಂಜನ ಸ್ನಾನವನ್ನು ಮಾಡಿಕೊಳ್ಳೋಣ. ನಾವು ಅಭ್ಯಂಜನ ಸ್ನಾನವನ್ನು ಮಾಡುವುದಕ್ಕೋಸ್ಕರ ಈ ದಿನ ಗಂಗೆಯನ್ನು ಪೂಜೆ ಮಾಡಿಕೊಂಡು ನರಕ ಚತುರ್ದಶಿಯ ಹಿಂದಿನ ದಿನ ಸಾಯಂಕಾಲ ಸ್ನಾನ ಮಾಡುವ ಹಂಡೆ, ಬಚ್ಚಲು ಮನೆಯಲ್ಲಿರುವ ಸ್ನಾನದ ಹಂಡೆ, ಸ್ನಾನಕ್ಕೆ ಬಳಸುವಂತಹ ಸಾಮಗ್ರಿಗಳು, ಒಲೆಗಳು, ಹಂಡೆಗಳನ್ನು ಶುಚಿಗೊಳಿಸಿ ಅದಕ್ಕೆ ಕೆಮ್ಮಣ್ಣು ಮತ್ತು ಜೇಡಿಯನ್ನು ಹಚ್ಚಿ ಅಲಂಕಾರ ಮಾಡಿ ರಂಗೋಲಿ ಹಾಕಿ ಪೂಜೆ ಮಾಡಿ ನೀರನ್ನು, ಹೊಸ ನೀರನ್ನು ತುಂಬಿ ಮರುದಿನ ಆ ನೀರನ್ನು ಬಳಸಿ ಸ್ನಾನ ಮಾಡಲಾಗುತ್ತದೆ. ದೀಪಾವಳಿ ಸಮಯದಲ್ಲಿ ಮನೆಯನ್ನೆಲ್ಲ ಶುಚಿಗೊಳಿಸಿಕೊಂಡಿರುತ್ತೇವೆ. ಹಾಗಾಗಿ ಮತ್ತೊಮ್ಮೆ ಶುಚಿಗೊಳಿಸಿ ಪೂಜೆ ಮಾಡಿಕೊಂಡು ಸ್ನಾನ ಮಾಡಬಹುದು. 2025ರಂದು ನರಕ ಚತುರ್ದಶಿ ಯಾವ ದಿನ ಬರುತ್ತದೆ ಎನ್ನುವುದಾದರೆ ಅಕ್ಟೋಬರ್ 19ನೇ ತಾರೀಕು ಬರುತ್ತದೆ. ಅಕ್ಟೋಬರ್ 19ನೇ ತಾರೀಕು ನೀರು ತುಂಬುವ ಹಬ್ಬವಾಗಿರುತ್ತದೆ. ನರಕ ಚತುರ್ದಶಿಯ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಸೆಟ್ ಮಾಡ್ಕೊಳ್ಳಿ. ನಾವು ಹಾಕಿರೋ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ನರಕ ಚತುರ್ದಶಿಯ ಪೌರಾಣಿಕ ಹಿನ್ನೆಲೆ ಇದನ್ನೆಲ್ಲ ತಿಳಿದುಕೊಳ್ಳಬೇಕೆಂದರೆ ಪೂರ್ತಿ ವಿಡಿಯೋನ ನೋಡಿ, ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಹಿರಣ್ಯಾಕ್ಷ ಎಂಬ ಅಸುರನು ಭೂದೇವಿಯನ್ನು ಹಿಂಸಿಸಿದಾಗ ಮಹಾವಿಷ್ಣು ದೇವರು ವರಾಹ ಅವತಾರವನ್ನು ತಾಳಿ ಹಿರಣ್ಯಾಕ್ಷನನ್ನು ವಧಿಸುತ್ತಾರೆ. ಮಹಾವಿಷ್ಣು ದೇವರು ವರಾಹ ಅವತಾರದಲ್ಲಿರುವಾಗ ಅವರ ದೇಹದಿಂದ ಒಂದು ಬಿಂದು ಬೆವರು ಭೂಮಿಯ ಮೇಲೆ ಬೀಳುತ್ತದೆ.
ಆ ಬಿಂದುವಿನಿಂದ ಭೂದೇವಿಯ ಗರ್ಭದಲ್ಲಿ ಹುಟ್ಟುವವನೇ ನರಕಾಸುರ. ಈ ನರಕಾಸುರನಿಗೆ ಭೂಮಿಪುತ್ರ ಎಂಬ ಹೆಸರಿದೆ. ದೈವಾಂಶ ಸಂಭೂತನಾಗಿ ಜನಿಸಿದರೂ ಸಹ ಇವನು ರಕ್ಕಸನಾಗಿರುತ್ತಾನೆ. ರಕ್ಕಸನಾಗಿದ್ದರಿಂದ ನರಕಾಸುರ ದೊಡ್ಡವನಾದ ನಂತರ ಬ್ರಹ್ಮದೇವನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾನೆ. ತನಗೆ ತನ್ನ ತಂದೆ ತಾಯಿಯರನ್ನು ಬಿಟ್ಟು ಯಾರಿಂದಲೂ ಸಹ ಮರಣ ಬರಬಾರದು ಎಂದು ವರ ಪಡೆಯುತ್ತಾನೆ. ವರದ ಮದದಿಂದ ನರಕಾಸುರ ಭೂಲೋಕದ ಅರಸರನ್ನೆಲ್ಲ ಸೋಲಿಸಿ ಅವರ ರಾಜ್ಯಗಳಿಂದ 16,000 ಕನ್ಯೆಯರನ್ನು ಅಪಹರಿಸಿ ತನ್ನ ಸೆರೆಮನೆಯಲ್ಲಿಟ್ಟುಕೊಂಡಿರುತ್ತಾನೆ ಮತ್ತು ಋಷಿ ಮುನಿಗಳನ್ನೆಲ್ಲ ತೊಂದರೆ ಕೊಡಲಾರಂಭಿಸುತ್ತಾನೆ. ಸ್ವರ್ಗದ ಮೇಲೆ ದಾಳಿ ನಡೆಸಿ ಇಂದ್ರನ ಪದವಿಯನ್ನು ಕಸಿದುಕೊಳ್ಳುತ್ತಾನೆ. ಈ ಸಮಯದಲ್ಲಿ ಮಹಾವಿಷ್ಣು ದೇವರು ಕೃಷ್ಣಾವತಾರದಲ್ಲಿದ್ದುದರಿಂದ ದೇವಾನುದೇವತೆಗಳು ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಮೊರೆ ಹೋಗುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರು ನರಕಾಸುರನ ವಿರುದ್ಧ ಯುದ್ಧವನ್ನು ಸಾರುತ್ತಾರೆ. ನರಕಾಸುರ ತನ್ನ ತಂದೆ ತಾಯಿಯರನ್ನು ಬಿಟ್ಟು ಬೇರೆ ಯಾರಿಂದಲೂ ಸಹ ತನಗೆ ಸಾವು ಬರಬಾರದು ಎಂಬ ವರವನ್ನು ಪಡೆದುದರಿಂದಲೇ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ತಮ್ಮ ಪತ್ನಿಯಾದ ಭೂದೇವಿಯ ಅವತಾರವಾದ ಸತ್ಯಭಾಮೆಯನ್ನು ಸಹ ತಮ್ಮೊಟ್ಟಿಗೆ ಯುದ್ಧಕ್ಕೆ ಕರೆದೊಯ್ಯುತ್ತಾರೆ. ಪ್ರಭು ಶ್ರೀಕೃಷ್ಣರಿಗೂ ನರಕಾಸುರನಿಗೂ ಘೋರ ಯುದ್ಧ ನಡೆಯುತ್ತದೆ. ಸತ್ಯಭಾಮೆ ಶ್ರೀಕೃಷ್ಣನಿಗೆ ಯುದ್ಧದಲ್ಲಿ ನೆರವಾಗುತ್ತಾರೆ. ಕೊನೆಗೆ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಸತ್ಯಭಾಮೆಯೊಡನೆ ನರಕಾಸುರನನ್ನು ಸಂಹರಿಸುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ನರಕಾಸುರನನ್ನು ಸಂಹರಿಸಿದ ದಿನ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನವಾಗಿರುತ್ತದೆ. ನರಕಾಸುರ ಸಾಯುವ ಮುನ್ನ ನಾನು ಸಾಯುವ ಈ ದಿನವನ್ನು ಮುಂದೆ ಎಲ್ಲರೂ ಸಹ ಸಂಭ್ರಮದಿಂದ ಆಚರಿಸಬೇಕೆಂಬ ವರವನ್ನು ಕೋರುತ್ತಾನೆ. ಹಾಗಾಗಿಯೇ ನರಕಾಸುರನ ಸಂಹಾರದ ಈ ದಿನವನ್ನು ನರಕ ಚತುರ್ದಶಿ ಎಂದು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ನರಕಾಸುರನನ್ನು ಕೊಂದು ಅರಮನೆಗೆ ಮರಳಿದ ಶ್ರೀಕೃಷ್ಣನಿಗೆ ಸ್ತ್ರೀಯರೆಲ್ಲ ಸೇರಿಕೊಂಡು ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿ ಅಭ್ಯಂಗ ಸ್ನಾನವನ್ನು ಮಾಡಿಸುತ್ತಾರೆ. ಈ ಅಭ್ಯಂಗ ಸ್ನಾನದಿಂದ ಪ್ರಭು ಶ್ರೀಕೃಷ್ಣರಿಗೆ ಅಂಟಿದ್ದ ರಕ್ತವೆಲ್ಲ ತೊಳೆದು ಹೋಗುತ್ತದೆ.
ಪ್ರಭು ಶ್ರೀಕೃಷ್ಣರ ಆಯಾಸವೆಲ್ಲ ನೀಗಿ ಮೈ ಮನಸ್ಸು ಹಗುರಾಗುತ್ತದೆ. ಇದೇ ಕಾರಣಕ್ಕೆ ಎಣ್ಣೆ ಸ್ನಾನಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ನರಕ ಚತುರ್ದಶಿಯ ಆಚರಣೆ ಹೇಗೆ? ನರಕ ಚತುರ್ದಶಿಯ ಆಚರಣೆ: ಸೂರ್ಯ ಉದಯಿಸುವ ಮುನ್ನವೇ ಎದ್ದು ಅಭ್ಯಂಗ ಸ್ನಾನ ಮಾಡಬೇಕು. ಅಭ್ಯಂಗ ಸ್ನಾನವೆಂದರೆ ದೇಹಕ್ಕೆ ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆಯನ್ನು ಹಚ್ಚಿ ಸ್ವಲ್ಪ ಸಮಯದ ನಂತರ ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡಿದ ನಂತರ ಎಣ್ಣೆ ಮತ್ತು ಜಲವನ್ನು ದೇವರ ಮುಂದೆ ಇಟ್ಟು ಮನೆಯ ಹಿರಿಯರು ಈ ಮಂತ್ರವನ್ನು ಪಠಣೆ ಮಾಡಬೇಕು. ಮಂತ್ರ: ತೈಲೇ ಲಕ್ಷ್ಮೀ ಜಲೇ ಗಂಗಾ ದೀಪಾವಲ್ಯಂ ಚತುರ್ದಶಿಂ ಪ್ರಾಪ್ತಃ ಸ್ನಾನಂ ತು ಯಃ ಕುರ್ಯಾದ್ಯ ಯಮಲೋಕಂ ನ ಪಶ್ಯಂತಿ. ಇನ್ನೊಂದು ಸರಿ ಹೇಳ್ತೀನಿ. ತೈಲೇ ಲಕ್ಷ್ಮೀ ಜಲೇ ಗಂಗಾ ದೀಪಾವಲ್ಯಂ ಚತುರ್ದಶಿಂ ಪ್ರಾಪ್ತಃ ಸ್ನಾನಂ ತು ಯಃ ಕುರ್ಯಾದ್ ಯಮಲೋಕಂ ನ ಪಶ್ಯಂತಿ. ಈ ರೀತಿ ಇರುತ್ತದೆ. ದೇವರ ಪೂಜೆಯನ್ನು ಮಾಡಿ ಮಂತ್ರಗಳನ್ನು ಹೇಳಿಕೊಂಡು ನರಕಾಸುರನನ್ನು ಸಂಹರಿಸಿದ ಸಂತೋಷಕ್ಕೆ ಪಟಾಕಿಯನ್ನು ಸಿಡಿಸಲಾಗುತ್ತದೆ. ಸಿಹಿಯಾದ ಭೋಜನವನ್ನು ಸೇವಿಸಲಾಗುತ್ತದೆ. ಸಾಯಂಕಾಲದ ವೇಳೆ ಅಂಧಕಾರವನ್ನು ಹೋಗಲಾಡಿಸಲು ಹಣತೆ ದೀಪಗಳನ್ನು ಬೆಳಗಿಸಲಾಗುತ್ತದೆ. ನರಕ ಚತುರ್ದಶಿಯ ದಿನದಂದು ಮಾಡುವ ಸ್ನಾನ ಗಂಗಾ ಸ್ನಾನಕ್ಕೆ ಸಮಾನವಾಗಿರುತ್ತದೆ. ನರಕ ಚತುರ್ದಶಿಯಂದು ಎಣ್ಣೆಯಲ್ಲಿ ಲಕ್ಷ್ಮಿ, ನೀರಿನಲ್ಲಿ ಗಂಗಾದೇವಿಯು ನೆಲೆಸಿರುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಹಾಗಾಗಿ ಅಭ್ಯಂಜನ ಸ್ನಾನವನ್ನು ಈ ದಿನ ಮಾಡಿದರೆ ದಾರಿದ್ರ್ಯ ನಾಶವಾಗುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ. ಅಭ್ಯಂಗ ಸ್ನಾನವನ್ನು ಮಾಡದಿದ್ದವರು ಸತ್ತ ನಂತರ ನರಕಕ್ಕೆ ಹೋಗುತ್ತಾರೆ ಎನ್ನುವ ಪ್ರತೀತಿ ಇದೆ. ನರಕ ಚತುರ್ದಶಿಯ ಕುರಿತಾಗಿ ಹಲವಾರು ಕುತೂಹಲಕಾರಿಯಾದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಿಮಗೆಲ್ಲರಿಗೂ ಭಗವಂತನ ಕೃಪೆ ಸದಾಕಾಲ ಇರಲಿ ಎಂದು ಕೋರಿಕೊಳ್ಳುತ್ತಾ, ಈ ದಿನದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದುಕೊಳ್ಳುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ದೀಪಾವಳಿಯ ಶುಭಾಶಯಗಳನ್ನು ತಿಳಿಸುತ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಕೊನೆಯವರೆಗೂ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ರೇಣುಕಾಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಧನ್ಯವಾದಗಳು.